ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಭರ್ಜರಿಯಾಗಿ ನಡೀತಾರೆ, ಬಿಗ್ ಬಿಗ್ ಸ್ಕೋರ್ ಕಲೆ ಹಾಕ್ತಾ ಇದ್ದಾರೆ. ನಿನ್ನೆ ನಡೆದಂಥ ಪಂದ್ಯ ಎಲ್ ಎಸ್ ಜಿ ಮತ್ತು CSK ನಡುವಿನ ಈ ಪಂದ್ಯದಲ್ಲಿ ಎಲ್ ಎಸ್ ಜಿ ಅವರು ಆರು ವಿಕೆಟ್ಗಳಿಂದ ದೊಡ್ಡ ಮಟ್ಟದ ಗೆಲುವು ಸಾಧಿಸಿದ್ದಾರೆ. ಯಾವ ರೀತಿಯಾಗಿದ್ರು KL Rahul ಅವರು ಗೆದ್ದ ನಂತರ ಮತ್ತೆ ಏನೆಲ್ಲ ಹೇಳ್ತಾರೆ, ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಹಾಗೇನೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಅಂತೂ ನಮ್ಮ ಆರ್ ಸಿ ಬಿ ತಂಡದ ಒಂದು ಮುಕ್ತಾಯವಾಗಿದೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ ನಾವು ಇವಾಗ ನಾವು ಕೊನೆ ಸ್ಥಾನದಲ್ಲಿ ಇದ್ದೀವಿ. ಎಂಟು ಪಂದ್ಯದಲ್ಲಿ ಏಳು ಸೋಲು ಅನುಭವಿಸಿದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಹೊರಗಡೆ ಹೋಗುವ ಸಾಧ್ಯತೆ ಎಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಪ್ರಥಮ ಸ್ಥಾನದಲ್ಲಿ ಯಾರಿದ್ದಾರೆ? ರಾಜಸ್ಥಾನ್ ಇದ್ದಾರೆ. ಎರಡನೇ ಸ್ಥಾನದಲ್ಲಿ ಮತ್ತು ಕೆ ಕೆ ಆರ್ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಹೈದರಾಬಾದ್, ನಾಲ್ಕನೇ ಸ್ಥಾನದಲ್ಲಿ ಎಲ್ ಎಸ್ ಜಿ ಬಂದಿದ್ದಾರೆ. ನಿನ್ನೆ ಗೆದ್ದು ಮತ್ತೆ ಹತ್ತು ಪಾಯಿಂಟ್ಗಳಿಂದ ಇವಾಗ ಮೂರು ತಂಡ ಹತ್ತು ಪಾಯಿಂಟ್, ಒಂದು ತಂಡ ಅಂದ್ರೆ ರಾಜಸ್ಥಾನ ಅವರು ಹನ್ನೆರಡು ಪಾಯಿಂಟ್ಗಳಿಂದ ಮೊದಲ ಸ್ಥಾನದಲ್ಲಿದ್ದರೆ, ಇವಾಗ ನಾಲ್ಕನೇ ಸ್ಥಾನದಲ್ಲಿ ಎಲ್ ಎಸ್ ಜಿ, ಐದನೇ ಸ್ಥಾನದಲ್ಲಿ CSK ಬಂದಿದ್ದಾರೆ. ಎಂಟು ಪಂದ್ಯದಲ್ಲಿ ನಾಲ್ಕು ಗೆಲುವು, ನಾಲ್ಕು ಸೋಲ್ತು, ಮತ್ತೆ ಎಂಟು ಪಾಯಿಂಟ್ಗಳಿಂದ. ಹಾಗೆಯೇ ಕೆಳಗಡೆ ಆರನೇ ಸ್ಥಾನದಲ್ಲಿ ಎಂ ಐ ಇದ್ದಾರೆ. ಹಾಗಾಗಿ ಈ ರೀತಿಯಾಗಿ ಮತ್ತೆ ನಮ್ಮ ಆರ್ ಸಿ ಬಿ ತಂಡ ಕೊನೆಯ ಸ್ಥಾನದಲ್ಲಿ ಇದ್ದೀವಿ ಅಂತ ಹೇಳ್ಬೋದಾಗಿದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೋದು, ಇಮೇಜ್ ನಲ್ಲಿ ನೀವು ಕೂಡ ನೋಡ್ರಿ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ನಿನ್ನೆ ಒಂದು ಅದ್ಭುತವಾದಂಥ ಪ್ರದರ್ಶನ ಬಂತು. ಯಾವ ಮೊದಲ ಬ್ಯಾಟಿಂಗ್ ಮಾಡಿದ CSK ಕಡೆಯಿಂದ ಋತುರಾಜ್ ಗಾಯಕ್ವಾಡ್ ಅವರು ಸಖತ್ತಾದಂಥ ಬ್ಯಾಟಿಂಗು, ನೂರ ಎಂಟು ರನ್ ಮಾಡ್ತಾರೆ. ಸೂಪರ್ ಡೂಪರ್ ಆದಂಥ ಬ್ಯಾಟಿಂಗ್ ಕೂಡ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ ನೋಡ್ಬೇಕಾದ್ರೆ ನೀವು ಕೂಡ ಇವಾಗ ಒಟ್ಟಾರೆಯಾಗಿ ನೂ ಅರವತ್ತು ಎಸೆತಗಳಲ್ಲಿ ಹನ್ನೆರಡು ಬೌಂಡ್ರಿ ಮೂರು ಸಿಕ್ಸರ್ ಮುಖಾಂತರ ಎಷ್ಟು ರನ್ ಮಾಡ್ತಾರೆ ಅಂದ್ರೆ ನೂರ ಎಂಟು ರನ್ ಮಾಡ್ತಾರೆ. ಇವ್ರ ಜೊತೆಗೆ ಮತ್ತೆ ಇಲ್ಲಿ ನಾವು ಯಾರಂದ್ರೆ ಶಿವಮ್ ದುಬೆ ಸಖತ್ ಬ್ಯಾಟಿಂಗ್, ಇಪ್ಪತ್ತೇಳು ಎಸೆತಗಳಲ್ಲಿ ಅರವತ್ತಾರು ರನ್ ಸ್ನೇಹಿತರೆ, ಏಳು ಬಿಗ್ ಸಿಕ್ಸರು. ಯಾಕಂದ್ರೆ ನಮ್ಮ ಇಂಡಿಯನ್ ಟೀಮಿಗೆ ಸೆಲೆಕ್ಟ್ ಆಗುವಂತ ಆಟಗಾರ ಅಂದ್ರೆ ಶಿವಮ್ ದುಬೆ ಅವರು ಆಲ್ರೌಂಡ್ ರೂಪದಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಇವ್ರು ಆಡಬೇಕು ಸ್ನೇಹಿತರೆ. ಇವಾಗ ನಮ್ಮ ಅಂದ್ರೆ ಇವ್ರು ಆಡಿದ್ರೇನೆ ಒಂದು ಟಿ ಟ್ವೆಂಟಿ ಸೆಲೆಕ್ಟ್ ಸೆಲೆಕ್ಟ್ ಆಗ್ತಾರೆ ಗ್ಯಾರಂಟಿಯಾಗಿ. ಏಳು ಸಿಕ್ಸು ಬಿಗ್ ಸಿಕ್ಸರ್ಗಳನ್ನು ಹೊಡೆದು ಏಳು ಸಿಕ್ಸರ್ ಹೊಡೆದಿದ್ದಾರೆ. ಸರ್ ನೋಡೋಕೆ ಮಜಾ ಬಂತು ಅವ್ರದ್ದು ಬ್ಯಾಟಿಂಗ್ ನೋಡಿ, ದೂರ ದೂರ ಸಿಕ್ಸ್ ಹೊಡೆದ್ರು ಅಂತ ಹೇಳ್ಬೋದಾಗಿದೆ. ಇದನ್ನು ಗುರಿ ಎರಡು ನೂರ ಹತ್ತು ರನ್ ಮಾಡ್ತಾರೆ, ಎರಡು ನೂರ ಹನ್ನೊಂದು ರನ್ ಗುರಿ ಬೆನ್ನತ್ತೆ ಎಲ್ ಎಸ್ ಜಿ ತಂಡ. ಒಂದು ಓಪನರ್ ಆಘಾತವಾಗುತ್ತೆ. KL Rahul ಬರೀ ಹದಿನಾರು ರನ್ ಔಟ್ ಮಾಡಿ ಔಟ್ ಆಗ್ತಾರೆ. ಹಾಗೆ ಡಿ ಕಾಕ್ ಡಕ್ಔಟ್ ಆಗ್ತಾರೆ. ಇಲ್ಲಿ ಶುರುವಾಗುತ್ತೆ ಮಾರ್ಕ್ ಸ್ಟೋನಿಸ್ ಅವರ ಆರ್ಭಟ ಸ್ನೇಹಿತರೆ. ಸೂಪರ್ ಡೂಪರು ಅರವತ್ಮೂರು ಎಸೆತಗಳಲ್ಲಿ ಎಷ್ಟು ರನ್ ಮಾಡ್ತಾರೆ? ಬರೋಬ್ಬರಿಯಾಗಿ ನೂರ ಇಪ್ಪತ್ನಾಲ್ಕು ರನ್ ಮಾಡ್ತಾರೆ. ಇವರು ಕೂಡ ಆರು ಸಿಕ್ಸರು ಹದಿಮೂರು ಬೌಂಡ್ರಿ ಮುಖಾಂತರ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ಕೊನೆಯಲ್ಲಿ ಇವರಿಗೆ ಇವರಿಗೆ ಸಪೋರ್ಟ್ ಮಾಡಿದವರು ನಿಕೋಲಸ್ ಪೂರನ್ ಅವರು ಹದಿನೇಳು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಮಾಡ್ತಾರೆ. ಈ ರೀತಿಯಾಗಿ ದೊಡ್ಡ ಮಟ್ಟದಾಗಿ ಗೆಲುವಿಗೆ ಸಹಾಯಕರಾಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ player of the match Mark Stoinis ಕೂಡ ಆದ್ರು. ಇಲ್ಲಿ KL Rahul ಸೊ ಗೆದ್ದ ನಂತರ ಮತ್ತೆ ಏನೆಲ್ಲ ಹೇಳ್ತಾರೆ ಅಂದ್ರೆ, ನಾವು ಸೋಲುವ ಸಂದರ್ಭಕ್ಕೆ ಬಂದು ಕೂತಿದ್ದೀವಿ, ನಮಗೆ ಹೆಲ್ಪ್ ಆದವರು ಮಾರ್ಕ್ ಸ್ಟೋನಿಸ್ ಅವರು, ಸಖತ್ತಾಗಿ ಆಟ ಆಡಿದ್ರು. ಇವರು ಕೆಳ ಎಷ್ಟು ಹೇಳಿದ್ರು ಕಡಿಮೆ ಇವ್ರ ಬಗ್ಗೆ. ಹಾಗೇನೆ ಒಟ್ಟಾರೆಯಾಗಿ ಗೆಲ್ಲಿಸಿದರು ಯಾರಪ್ಪ ಅಂದ್ರೆ ನಿಕೋಲಸ್ ಪುರಾನ್ ಮತ್ತು ಸಖತ್ತಾಗಿ ಆಡಿದ್ರು. ಹಾಗೇನೆ ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಆಡಿದ್ರು. ನಮ್ಮ ನಮ್ಮ ತಂಡದವರು ಬಾಲಿಂಗ್ ವಿಭಾಗದಲ್ಲಿ ಸ್ವಲ್ಪ ಮಟ್ಟದಾಗಿ ಪವರ್ ಪ್ಲೇನಲ್ಲಿ ಒಂದು ಹಿಡಿತ ಸಾಧಿಸಿದ್ರು ಕೂಡ ಕೊನೆ ಕೊನೆಯಲ್ಲಿ ಕೈ ಬಿಟ್ಟಿದ್ದರಿಂದ ಅಷ್ಟು ಸ್ಕೋರ್ ಆಯಿತು. ಅದಕ್ಕೆ ಪ್ರತಿ ಉತ್ತರವಾಗಿ ಈ ಯಾರಪ್ಪ ಅಂದರೆ ಇಲ್ಲಿ ಮಾರ್ಕ್ ಸ್ಟೋನಿಸ್ ಅವರು ಅವರಿಂದ ನಾವು ಇವತ್ತು ಗೆದ್ದೀವಿ ಅಂತ ಕೂಡ ಈ ರೀತಿಯಾಗಿ ಹೇಳ್ತಾರೆ KL Rahul. ಏನಂತೀರಿ ಸ್ನೇಹಿತರೆ, ನಿನ್ನಿನ ಪಂದ್ಯ ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ತಾರ, ಇನ್ನೂ ಚಾನ್ಸ್ ಇದೆಯಾ? ನನ್ನ ಪ್ರಕಾರ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಇನ್ನೂ ಒಂದು ದೊಡ್ಡ ಮಟ್ಟದ ಹೋಪ್ ಇದೆ. ಯಾವ ರೀತಿಯಾಗಿ ಹೋಪ್ ಅಂದ್ರೆ, ಒಂದು ತಂಡ ಎರಡು ತಂಡ ಮಾತ್ರ ಗೆಲ್ತಾ ಇರಬೇಕು. ಇಪ್ಪತ್ತು ಇಪ್ಪತ್ತು ಪಾಯಿಂಟ್ ಆದರೆ ಹದಿನಾಲ್ಕು ಪಾಯಿಂಟ್ ಇದ್ದವರಿಗೆ ಒಂದು ಅವಕಾಶ ಸಿಗುತ್ತೆ.
ನಮ್ಮ ಆರ್ ಸಿ ಬಿ ತಂಡ ಮುಂದಿನ ಆರು ಪಂದ್ಯ ಗೆದ್ದರೆ ಹದಿನಾಲ್ಕು ಪಾಯಿಂಟ್ ಆಗುತ್ತೆ ಒಂದು ಭರವಸೆಯಲ್ಲಿ ಇದ್ದೀವಿ. ಏನಂತೀರಿ ಸ್ನೇಹಿತರೆ? ಆರ್ ಸಿ ಬಿ ಅಂತೂ ಕ್ವಾಲಿಫೈ ಆಗಲ್ಲ, ನಿಮ್ಮ ಪ್ರಕಾರ ಕ್ವಾಲಿಫೈ ಆಗ್ತಾರಾ ಅಥವಾ ಇಲ್ಲ ಎಂಬ ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.